Thanisha ಅವರು ನಿಮ್ಮ ಮನೆಯ ಸೊಸೆ ಆಗ್ಬೋದು ಅಂತ ಇಂಟರ್ವ್ಯೂ ಒಬ್ಬರು ಪ್ರಶ್ನೆನ ಕೇಳಿದಂಥ ಟೈಮ್ನಲ್ಲಿ Varthur Santhosh ಅವರ ಒಂದು ತಾಯಿ ಆಗಲಿ ಅದರಲ್ಲಿ ಏನಂತೆ ಅವ್ರಿಗೆ ಬಿಟ್ಟಿದ್ದು ಅವರ ಇಷ್ಟ ಸೊ ಎನ್ನುವಂಥ ಮಾತನ್ನು ಕೂಡ ತಿಳಿಸ್ತಾರೆ. ನನಗೆ Thanisha ಅಂದ್ರೆ ಇಷ್ಟ ಅನ್ನುವಂಥ ಮಾತನ್ನು ಕೂಡ ವ್ಯಕ್ತಪಡಿಸ್ತಾರೆ. ಯಾಕೆಂದ್ರೆ Thanisha ಮತ್ತು ವರ್ತೂರ್ ಜೋಡಿಯನ್ನ ಇಡೀ ಕರ್ನಾಟಕದ ಜನತೆ ಇಷ್ಟಪಟ್ಟಿದೆ. ಅಂಥದ್ರಲ್ಲಿ ವರ್ತೂರ್ ಅವರ ತಾಯಿ ಇಷ್ಟಪಡೋದಿಲ್ವಾ? ಖಂಡಿತವಾಗಿಯೂ ಕೂಡ ಇಷ್ಟಪಡ್ತಾರೆ. ಜೊತೆಗೆ Thanisha ಅವರೊಟ್ಟಿಗೆ ಉತ್ತಮವಾದಂಥ ನಂಟು ಇಟ್ಕೊಂಡಿದ್ದಾರೆ. ಒಂದು ಎರಡು ಮೂರು ಸತಿ ಮನೆಗೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮೂಲಕವೇ ವರ್ತೂರ್ ಮತ್ತು Thanisha ಪರಿಚಯ ಆಗಿದ್ದು, ಮನೆಯೊಳಗಡೆ ಎಷ್ಟರ ಮಟ್ಟಿಗೆ ಅವರ ಒಂದು ಬಾಂಡಿಂಗ್ ಇತ್ತು, ಜೋಡಿ ಎಷ್ಟು ಫೇಮಸ್ ಆಗಿತ್ತು, ಬೆಂಕಿ ಜೋಡಿ ಅಂತಾನೆ ಇವರು ಗುರುತಿಸ್ಕೊಂಡಿದ್ರು. ಅದೇ ರೀತಿ ಆಚೆ ಬಂದ್ಮೇಲೆ ಈಗ ಸಾಕಷ್ಟು ರೀತಿಯಲ್ಲಿ ಪ್ರಚಾರಗಳಲ್ಲಾಗಿರ್ಬೋದು, ಕಾರ್ಯಕ್ರಮಗಳಲ್ಲಿ ಒಟ್ಟಿಗೆ ಆಗಾಗ ಸಿಗ್ತಿರ್ತಾರೆ, ಮೀಟ್ ಕೂಡ ಮಾಡ್ತಾರೆ. ವರ್ತೂರ್ ಅವರು ಕೂಡ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಬ್ಯುಸಿ. ಜೊತೆಗೆ Varthur Santhosh ಅವರ ತಾಯಿ ಇದೆಯಲ್ಲ, ಅವರು ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಪ್ರೋಗ್ರಾಮ್ಗಳಲ್ಲಿ ನೋಡ್ತಾ ಇರ್ತಾರೆ, ಟಿ ಇದರಲ್ಲಿ ಯೂಟ್ಯೂಬ್ನಲ್ಲೆಲ್ಲ ಸರ್ಚ್ ಮಾಡ್ತಾ ಇರ್ತಾರೆ. ಹೀಗಾಗಿ ತಾಯಿಗೂ ಕೂಡ ಗೊತ್ತಿದೆ ವರ್ತೂರ್ ಜೋಡಿಯನ್ನ ಜನರು ಎಷ್ಟೊಂದು ಇಷ್ಟಪಡ್ತಾ ಇದ್ದಾರೆ ಅಂತ. ಸೊ ಹೀಗಾಗಿ ವರ್ತೂರ್ ಜೋಡಿ ಒಂದಾದ್ರೆ ಚೆನ್ನಾಗಿರುತ್ತೆ, ಸೊಸೆ ಆದ್ರೆ ಚೆನ್ನಾಗಿರುತ್ತೆ, ಆಗ್ಲಿ ಬೇಕಾದ್ರೆ ಅನ್ನುವಂಥ ಮಾತನ್ನ ಗ್ರೀನ್ ಸಿಗ್ನಲ್ ಅನ್ನ ವರ್ತೂರ್ ಅವರ ತಾಯಿ ಮಂಜುಳಾಮ್ಮ ಕೂಡ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರ? ನಿಮಗೂ ಕೂಡ Varthur Santhosh ಇಷ್ಟವಾಗಿದ್ರೆ ಜೈ ಹಳ್ಳಿಕಾರ ಅಂತ ತಪ್ಪದೆ ಕಮೆಂಟ್ ಮಾಡಿ. ಅದ್ಭುತವಾದಂಥ ವ್ಯಕ್ತಿ Varthur Santhosh, ಇವರಿಗೆ ಸರಿಸಾಟಿ ಯಾರೂ ಇಲ್ಲ. ಎಷ್ಟು ಚೆನ್ನಾಗಿ ಮಾತನಾಡುತ್ತಾರೆ. ಇವರ ಒಂದು ಡೈಲಾಗ್ ಇದೆಯಲ್ಲ, ಅದರ ಒಂದು ಡೈಲಾಗಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಅಷ್ಟು ಚೆನ್ನಾಗಿ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲರಿಗೂ ಕೂಡ ಒಂದು ಮೋಟಿವೇಟ್ ಮಾಡ್ತಾರಲ್ಲ, ಅದನ್ನೇ ಜನರು ಕೂಡ ಇಷ್ಟಪಡೋದು. ಸೊ ಅದಕ್ಕೋಸ್ಕರ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ವರ್ತೂರ್ ಅವರನ್ನ ಕರೆಸಬೇಕು ಅಂತ ಕೂಡ ಆಸೆ ಪಡೋದು.